ಮೆಂತೆ ಪರೋಟ ರೀ ಆರೋಗ್ಯಕ್ಕೆ ತುಂಬ ಒಳ್ಳೆಯದ. ಇವತ್ತು ಯಾವ ರೀತಿ ಮೆಂತೆ ಪರೋಟ ಮಾಡೋಣ ಅಂಥೇಳಿ ನೋಡೋಣ ರೀ. ಇವತ್ತೆಲ್ಲರೂ ನೋಡೋಣ ಬರ್ರಿ. ನಮಸ್ಕಾರ ಎಲ್ಲರ, ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದೇನಿ, ನೀವು ಆರಾಮದಿರಿ ಅಂತ ತಿಳ್ಕೊಂಡೇನ್ರಿ. ಏನಿಲ್ರಿ, ಇವತ್ತು Abhi AMMANA KAI TUTTUಒಳಗೆ ನಿಮ್ಗೆ ಏನು ಮಾಡಿ ತೋರಿಸ್ಬೇಕಪ್ಪ ಅಂದ್ರೆ ಮೆಂತೆ ಪರೋಟ ಯಾವ ರೀತಿ ಮಾಡೋದಂಥೇಳಿ ನಾನು ತೋರಿಸ್ಕೊಡ್ತೇನೆ ರೀ. ನಾನು ಮೊದ್ಲಿಗೆ ಏನು ಮಾಡೇನಿ, ಮೆಂತೆ ಪಲ್ಯ ಎಲ್ಲ ನಾನು ಚಲೋ ತಂಗಿ ಇದನ್ನು ಸೋಸಿ ಇಟ್ಕೊಂಡೇನಿ ರೀ. ಅದಕ್ಕೆ ಇದನ್ನೇನು ಮಾಡೋಣ, ಇವಾಗ ಕಟ್ ಮಾಡೋಣ ರೀ. ಇದನ್ನು ಸಣ್ಣ ಸಣ್ಣ ಪೀಸಾಗಿ. ಇದು ಹೆಲ್ತಿಗೆ ಭಾಳ ಒಳ್ಳೇದು ರೀ ಮೆಂತೆ ಪರೋಟ. ಹೆಲ್ತಿಗೆ ಒಳ್ಳೇದಿರೋದ್ರಿಂದ ಏನು ಮಾಡೋದ್ರಿ, ಮೆಂತೆ ಪರೋಟ ಮಾಡಿ ತಿಂದ್ರೆ ಈ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡ್ರೆ ಈ ರೀತಿ ಸಣ್ಣ ಸಣ್ಣ ಪೀಸಾಗಿ ನಾನು ಇದನ್ನೆಲ್ಲ ಕಟ್ ಮಾಡ್ಕೊಂಡೇನಿ ರೀ ಪಲ್ಯ. ಈಗ ಮೆಂತೆ ಪಲ್ಯ ಈಗ ಇದನ್ನ ಮುಂದೆ ಕ್ಲೀನಾಗಿ ತೊಳ್ಕೊಂಡ್ರಿ. ಸ್ವಚ್ಛ ಹೆಂಗೆ ತೊಳಿಬೇಕ್ರಿ ನೋಡ್ರಿ. ಈ ಥರ ಎಲ್ಲ ಹೊಲಸಿರ್ತಲ್ರಿ ಇದು. ಇನ್ನೊಂದು ಎರಡು ಸತಿ ನೀರು ಹಾಕಿದನ್ನು ತೊಳ್ಕೊಂಡ್ರಿ. ನಾನು ಪನ್ ಪಲ್ಯ ಎಲ್ಲ ತೊಳ್ಕೊಂಡ್ರಿ. ಈ ಥರ ಕೆಳಗಡೆ ಮ್ಯಾಲೆ ಜಾರ್ ಇಟ್ಕೊಂಡೇನಿ. ಇದನ್ನ ನೀರೆಲ್ಲ ಈ ರೀತಿ ಇದನ್ನೆಲ್ಲ ನೀರೆಲ್ಲ ಬಸಿಲಿ ಅಂತ ಇಟ್ಟೇನ್ರಿ ಪಲ್ಯಕ್ಕೆ. ಇಲ್ಲ ಒಂದು ಚಲೋ ಅಂತ ಬಿಳಿ ಕಾಟನ್ ಅರ್ವಿ ತೊಗೊಂಡು ಅರ್ವಿ ಮೇಲೂ ಒಣಾಕ್ ಹಾಕ್ಬೋದು ರೀ ಇದನ್ನು. ನಾನು ಗೋಧಿ ಹಿಟ್ಟು ಇದ್ರಲ್ಲೇ ಈ ಗ್ಲಾಸ್ಲೇ ರೀ ನಾನು ಎರಡು ಗ್ಲಾಸ್ ಗೋಧಿ ಹಿಟ್ಟು ತೊಗೋತೇನೆ ರೀ. ಇದು ಮೆಂತೆ ಪರೋಟ ಮಾಡಾಕ್ರಿ. ಇದು ಇನ್ನೊಂದು ಗ್ಲಾಸ್ ಹಾಕತ್ತೇನೆ ರೀ. ಎರಡು ಗ್ಲಾಸ್ ಈ ಗ್ಲಾಸ್ಲೆ ನಾನು ಏನು ಮಾಡೇನಿ ರೀ, ಎರಡು ಗ್ಲಾಸ ಗೋಧಿ ಹಿಟ್ಟು, ಅರ್ಶಿನ ಪುಡಿ ಒಂದು ಸ್ವಲ್ಪ ಹಾಕತ್ತೇನೆ ರೀ. ಇದು ಜೀರಿಗೆ ಪೌಡ್ರು ಒಂದು ಒಂದು ಸ್ಪೂನ, ಧನಿಯಾ ಪೌಡ್ರು ಒಂದು ಸ್ಪೂನ್ ರೀ, ಕಸ್ತೂರಿ ಲಾಲ್ ಮಿರ್ಚ್ ಎರಡು ಚಮಚ, ಅಜ್ವಾಯಿನ ಒಂದು ಚಮಚ, ಹಿಂಗೆ ಒಂದು ಸ್ವಲ್ಪ ರೀ.
ಒಂದು ಸ್ಪೂನ ಉಪ್ಪು ರೀ, ಒಂದು ಮೂರರಿಂದ ನಾಲ್ಕು ಸ್ಪೂನ್ ಏನು ಮಾಡೇನಿ ರೀ ಕಡಲೆ ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಕಡಲೆ ಹಿಟ್ಟು ತೊಗೊಂಡು ಈ ಥರ ಎಲ್ಲ ಇದನ್ನು ಚಲೋ ತೆಗೆ ಕಲ್ಸ್ಕೊಂಡು ಬಿಡೋಣ ಇದನ್ನು. ನಾನು ತೊಳೆದಿಟ್ಕೊಂಡಿರುವಂಥ ಮೆಂತೆ ಏನು ಮಾಡ್ತೇನೆ ರೀ ಈಗ ಇದಕ್ಕೆ ಹಾಕ್ತೇನೆ ರೀ. ಇದನ್ನೆಲ್ಲ ಚಲೋ ತಂಗಿ ಈಗ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಮೆಂತೆ ಹೆಚ್ಚಿಗೆ ತಿನ್ನೋರು ಇನ್ನೂ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ನಡಿತೈತೆ ರೀ. ಆರೋಗ್ಯಕ್ಕೆ ಒಳ್ಳೇದಂದ್ಮೇಲೆ ಮೆಂತೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡು ಮಾಡ್ಕೊರಿ. ನಮ್ಗೆ ಇದಕ್ಕೆ ಎಷ್ಟೆಷ್ಟು ಬೇಕಲ್ರಿ ಈಗ ಅಷ್ಟಷ್ಟು ನೀರು ಹಾಕಿ ಹಿಂಗೆ ಚಲೋ ತಂಗಿ ನಾದ್ಕೊಂಡು ಬಿಡ್ರಿ ಅದನ್ನು. ಇದೀಗ ನಾ ಎಲ್ಲ ಹಿಟ್ಟು ನಾದ್ಕೊಂಡೇನ್ರಿ. ಈಗ ಇದಕ್ಕೆ ನಾವು ಏನು ಮಾಡೋದು, ಒಂದು ಹತ್ತು ನಿಮಿಷ ಒಳಗೆ ನಾವು ಮಾಡಾರಿದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಹಿಂಗೆ ನಾದ್ ಬಿಡೋಣ್ರಿ ಇದನ್ನು. ಹಿಂಗೆ ಎಣ್ಣೆ ಹಾಕಿ ನಾದ್ದಾಗ ಏನಾಗ್ತೈತೆ ಅಂದ್ರೆ ಮೆತ್ತಗಾಗ್ತೈತ್ರಿ. ಈಗ ಹತ್ತು ನಿಮಿಷ ಒಳಗೆ ನಾವು ಮಾಡಾರಿರ್ತೇವಲ್ರಿ. ನಾನು ಚಪಾತಿ ರೊಟ್ಟಿ ಇದ್ರ ಮೇಲೆ ಮಾಡ್ತೇನೆ ರೀ. ಅದಕ್ಕೆ ಈಗ ಇದನ್ನು ಹಾಸೇನು ರೀ. ಹಿಟ್ಟಂತೂ ಪರೋಟ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡೇವಲ್ರಿ ಈಗ ಮೆಂತೆ. ಅದಕ್ಕೆ ಈಗ ಏನು ಮಾಡೋಣ ರೀ, ಆಯ್ತು ರೀ ಮೆಂತೆ ಪರೋಟ ರೆಡಿ ಮಾಡೋಣ ಬರ್ರಿ. ಹಂಗಿದ್ರೆ ಈಗ ಒಂದಿಷ್ಟು ಹಿಟ್ಟು ತೊಗೊಂಡೇನ್ರಿ. ಇದ್ರಾಗಿಂದ ಒಂದು ಸ್ವಲ್ಪ ತೆಗೆದು ಇಷ್ಟು ಹಿಟ್ಟು ತೊಗೊಂಡೇನಿ. ಈಗ ಮೊದಲಿಗೆ ಏನು ಮಾಡೋಣ ಅಂದ್ರೆ ಇದನ್ನ ಹಿಟ್ಟು ಈ ರೀತಿ ಹಿಟ್ಟೊಳಗೆ ಹಚ್ಕೊಂಡು ಈಗ ಎಣ್ಣೆ ಒಂದು ಸ್ವಲ್ಪ ಹೆಚ್ಚಿಗೆ ಹಾಕೊಂಡ್ರಿ. ಈಗ ಎಣ್ಣೆ ಹಾಕಿ ಒಳಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಒಂದು ಫೋಲ್ಡಿಂಗ್ ಮಾಡನ್ರಿ. ಮತ್ತೊಂದು ಸ್ವಲ್ಪ ಎಣ್ಣೆ ಒಂದು ಸೈಡ್ ಹಚ್ಬೇಕ್ರಿ. ಅಂದ್ರೆ ನಾವು ಮೇಲ್ಗಡೆ ಎಣ್ಣೆ ಹೆಚ್ಚು ಹಚ್ಚಲಿಲ್ಲ ನಡಿತೈತ್ರಿ. ಹಿಟ್ಟಿಲ್ಲಿ ಒಂದೇ ಸೈಡ್ ಹಾಕೇನ್ರಿ ನಾನೀಗ. ಈ ರೀತಿ ಇರುತ್ತಲ್ರಿ. ನಾವೇನು ಮಾಡೋಣ, ಇವಾಗ ಮೆಂತೆ ಪರೋಟಾನ ತ್ರಿಕೋನ ಆಕಾರದಾಗ ಬೇಕಾದ್ರೂ ಮಾಡ್ಕೋಬಹುದು. ಈಗ ಈ ರೀತಿ ಈ ರೀತಿ ಐತಲ್ರಿ. ಈಗ ಇದನ್ನ ಹಿಂಗೆ ಏನು ಮಾಡ್ತೇನೆ, ಹಿಟ್ಟೊಳಗೆ ಒಂದು ಸ್ವಲ್ಪ ಮ್ಯಾಲ ಕೆಳಗೆ ಮಾಡಿ ಇವಾಗ ಈ ತ್ರಿಕೋನ ಆಕಾರದಾಗ ತೊಗೊಂಡೇನ್ರಿ ಇದನ್ನ. ಇವಾಗ ನಾನು ರೌಂಡ್ ಶೇಪ್ ಒಳಗೆ ಮಾಡೇನ್ರಿ. ಈಗ ಇದನ್ನ ಬೇಸನ್ರಿ. ಮೊದ್ಲಿಗೆ ನಾನು ಈಗ ಗ್ಯಾಸ್ ಸ್ಟಾರ್ಟ್ ಮಾಡ್ಕೋತೇನೆ ರೀ. ಈ ತೆವೆ ಎಲ್ಲ ಚಲೋ ತಂದು ಕಾಯಿಲ್ರಿ ಈಗ ಅಲ್ಲಿವರೆಗೆ. ಈಗ ತೆವೆ ಕಾದತ್ರಿ. ಈಗ ಕಾದ ತೆವೆಗೆ ಏನು ಮಾಡೋಣ, ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ಈಗ ಮೆಂತ್ಯ ಪರೋಟ ಮ್ಯಾಲೂ ಎಣ್ಣೆ ಹಾಕಿ ಚಲೋ ತಂದು ಒಂದು ಸ್ವಲ್ಪ ಬೇಯಾಕಿಡನ್ರಿ ಇದನ್ನು. ನನಗೆ ಎಣ್ಣೆ ಒಂಚೂರು ಕೈಲಿ ಹಚ್ಚಿ ರೂಢ ಐತ್ರಿ. ಈಗ ಇದನ್ನು ಹಿಂಗೆ ತಿರಿಸಿ ಹಾಕಿಬಿಡನ್ರಿ. ಈಗ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸೋದ್ರಿ ಇದನ್ನು. ಈಗ ಇದನ್ನು ತಿರಿಸಿ ಹಾಕಿಬಿಡೋದ್ರಿ. ಇವಾಗ ಇದನ್ನು ರೆಡಿ ಆಗೈತಿ, ತೆಗೆದು ಬಿಡೋಣ್ರಿ. ಮೆಂತ್ಯ ಪರೋಟ ರೀ. ಬರ್ರಿ ಹಂಗಿದ್ರೆ ಇನ್ನೊಂದು ಸತಿ ಮಾಡೋಣ್ರಿ ಇದನ್ನು ನೋಡೋಣ್ರಿ. ಹಿಟ್ಟೊಳಗೆ ಹಾಕಿ ಈ ರೀತಿ ಈಗೇನು ಮಾಡ್ಕೊಂಡು ಒಂದು ಅರ್ಧ ಭಾಗೆಲ್ಲ ಎಣ್ಣೆ ಹಚ್ಕೊಂಡೇನ್ರಿ ಇದಕ್ಕೆ. ಇನ್ನು ಮತ್ತು ಒಂದು ಸೈಡ್ ಹಿಂಗೆ ಎಣ್ಣೆ ಹಾಕೋದ್ರಿ. ಈಗ ಈಗ ನಾ ಇದೇ ರೀತಿ ತ್ರಿಕೋನ ಆಕಾರದಾಗ ತೊಗೊಂಡೇನು. ತ್ರಿಕೋನ ಆಕಾರನೂ ಮಾಡ್ಬೋದು, ಇದೇ ರೀತಿ ತೊಗೊಂಡು ನಾವು ಇದನ್ನು ರೌಂಡ್ ಶೇಪಾಗಿ ಮಾಡ್ಬೋದು. ಈಗ ಇದನ್ನು ರೌಂಡ್ ಶೇಪ್ ಒಳಗೆ ತ್ರಿಕೋನ ಆಕಾರದಾಗ ಐತಲ್ರಿ, ಇದು ತೊಗೊಂಡು ನಿಮ್ಗೆ ರೌಂಡ್ ಶೇಪ್ ಮಾಡಿಕೊಡ್ತೇನೆ. ಈಗ ಇದು ರೆಡಿ ಆಗೈತ್ರಿ. ಬೇಯ್ಸಕ್ಕೆ ಹಾಕ್ತೇನೆ ರೀ ಇದನ್ನ. ಮ್ಯಾಲೆಲ್ಲ ಎಣ್ಣೆ ಹಚ್ಬೇಕ್ರಿ ಹಿಂಗೆ. ಈಗ ಇದನ್ನು ಉಲ್ಟಾ ಈ ರೀತಿ ತಿರುಗಿಸಿ ಎಣ್ಣೆ ಹಚ್ಬೇಕ್ರಿ. ಮತ್ತು ಪರೋಟ ಪರೋಟ ಜೊತೆ ನಾವೇನು ಮಾಡ್ತೇನೆ ರೀ, ಮೊಸರು ಒಂದೊಂದು ಮಕ್ಕಳು, ನಮ್ಮ ಮಕ್ಕಳೇ ಇದಾರೆ ಉದಾಹರಣೆಗೆ ಈಗ ಹಂಗೆ ತಿಂತಾರಲ್ರಿ. ಮಕ್ಳಿಗೆ ಇನ್ನೊಂದು ಸ್ವಲ್ಪ ರುಚಿ ಬರಬೇಕಾದ್ರೆ ಈ ಪರೋಟ ನಾವು ಬೆಳಗ್ಗೆ ಡಬ್ಬಿಗಾದರೂ ಕಟ್ಟಬೇಕಾಗ್ತೈತ್ರಿ. ಅದಕ್ಕೆ ಮಕ್ಳಿಗೆ ಇನ್ನೊಂದು ಸತಿ ಟೇಸ್ಟ್ ಬರ್ಬೇಕಾದ್ರೆ ನಾವೇನು ಮಾಡೋಣ್ರಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ಮಸಾಲೆ ಎಲ್ಲ ಹಾಕಣ್ರಿ. ಒಂದು ಸ್ವಲ್ಪ ಖಾರ ತೊಗೊಂಡೇನ್ರಿ, ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಜೀರಾ ಪೌಡ್ರ್ ತೊಗೊಂಡೇನ್ರಿ, ಉಪ್ಪು ರೀ ಒಂದು ಸ್ವಲ್ಪ ಅರ್ಧ ಚಮಚಕ್ಕಿಂತನೂ ಕಡಿಮೆ ತೊಗೊಂಡೇನ್ರಿ. ಈಗ ಇದನ್ನ ಏನು ಮಾಡ್ತಾರೆ, ಈ ಥರ ಮಿಕ್ಸ್ ಮಾಡಿದ್ರಿ. ಇದಕ್ಕೆ ಒಂದು ಸ್ವಲ್ಪ ಈಗ ನೀರು ಹಾಕ್ಕೊಂಡು ಬಿಡೋದ್ರಿ. ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬಿಡ್ರಿ. ಇವಾಗಿದ ರೆಡಿ ಆಗೈತ್ರಿ.
ಪರೋಟ ಜೊತೆ ತಿಂತ ತಿನ್ನಾಕ್ರಿ. ಇದು ಮೊಸರು ರೆಡಿ ಆಗೈತಿ. ಎಲ್ಲ ರೀತಿ ಮಸಾಲೆ ಹಾಕಿದ ಮೊಸರು ಇದು. ಹಂಗಿದ್ರೆ ಪರೋಟ ಈಗ ರೆಡಿ ಮಾಡೋಣ ಬರ್ರಿ, ಈಗ ತಿನ್ನನ್ರಿ. ಮೆಂತ್ಯ ಪರೋಟ ರೆಡಿ ಆಗೈತೆ ಅಲ್ರಿ. ಈ ರೀತಿ ಮೊಸರು ಹಾಕಿ ಮಕ್ಕಳಿಗೆ ತಿನ್ನಕ್ಕೆ ಕೊಟ್ರೆ ತುಂಬಾ ರುಚಿಕರ ಆಗಿರ್ತಾರೆ ಇದು ಮೆಂತ್ಯ ಪರೋಟ. Abhi ಅಮ್ಮನ ಕೈ ತುತ್ತಿನಲ್ಲಿ ಮೆಂತ್ಯ ಪರೋಟ ರೆಡಿ ಆಗೈತ್ರಿ. ನೀವು ಮನೆಯೊಳಗೆ ಮಾಡಿ ತಿನ್ನಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗನ್ರಿ.